ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸಮಾಜಶಾಸ್ತ್ರದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯನ್ನು ನೋಡುವ. ಇದು ಅಂತಿಮ ಬಿ ಎ ವಿದ್ಯಾರ್ಥಿಗಳಿಗಾಗಿ ಅಂತಿಮ ಬಿ ಎ ಸಮಾಜಶಾಸ್ತ್ರವನ್ನು ನೋಡುವ. ಮೊದಲನೇದಾಗಿ ಕೋರ್ಸ್ ಮೂರನ್ನು ನೋಡುವ, ಆಮೇಲೆ ನಾಲ್ಕು ಮತ್ತು ಐದನ್ನು ಕೂಡ ತಿಳ್ಕೊಳ್ಳುವ. ಇವಾಗ ಅಂತಿಮ ಬಿ ಎ ಸಮಾಜಶಾಸ್ತ್ರ ಗ್ರಾಮ ನಗರ ಸಮಾಜಶಾಸ್ತ್ರದ ಅಧ್ಯಯನದಲ್ಲಿ ಇದು ಕೋರ್ಸ್ ಮೂರರಲ್ಲಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ನೀವು ಕೂಡ ಇದೇ ರೀತಿಯಾಗಿ ಗುರುತನ್ನು ಹಾಕ್ಕೊಳ್ಳಿ. ಮೊದಲಿಗೆ ಯಾರಿಗೆಲ್ಲ ಪುಸ್ತಕಗಳು ಈಗಾಗಲೇ ಬಂದಿದೆಯೋ ಅವರೆಲ್ಲರೂ ಕೂಡ ಈ ರೀತಿ ಪುಸ್ತಕಗಳಲ್ಲಿ ಗುರುತುಗಳನ್ನು ಹಾಕ್ಕೊಳ್ಳಿ. ಯಾರು ಪುಸ್ತಕಗಳು ಬಂದಿಲ್ವೋ ಅದನ್ನು ಒಮ್ಮೆ ನಿಮ್ಮ ಒಂದು ಹತ್ತಿರದಲ್ಲಿ ಯಾವುದು ನಿಮ್ಮ K S O U centre ಇದೆ ಅಲ್ಲಿಗೆ ಫೋನ್ ಮಾಡಿ ಅದನ್ನು ತಿಳ್ಕೊಳ್ಳಿ, ಯಾವಾಗ ಪುಸ್ತಕಗಳು ಬರ್ತದೆ ಅಂತ ಕೇಳ್ಕೊಳ್ಳಿ. ಇಲ್ಲ ಅಂತಾದರೆ ನೀವು ಒಂದು ನೋಟ್ಸ್ ಬುಕ್ಕಲ್ಲಿ, ಅಂದರೆ ಪಾಯಿಂಟ್ಸ್ ಬುಕ್ ಅಂತ ಮಾಡ್ತೀರಲ್ವ, ಅದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಬರ್ದಾರು ಇಟ್ಕೊಳ್ಬೇಕಾಗ್ತದೆ. ಯಾಕಂದರೆ ಈ ರೀತಿಯಾಗಿ ಮಾಡ್ಕೊಂಡು ಹೋದರೆ ಪರೀಕ್ಷೆ ಸಮಯದಲ್ಲಿ ನಮಗೆ ತುಂಬಾ ಸುಲಭ ಆಗ್ತದೆ ಓದಲಿಕ್ಕೆ ಕೂಡ. ಅದಕ್ಕಿಂತ ಮೊದಲು ಕೂಡ ನಾವು ಆ ಪಾಯಿಂಟ್ಸ್ಗಳನ್ನು ಕೂಡ ನೋಡಲಿಕ್ಕೆ ಸಹಾಯ ಆಗ್ತದೆ. ನೋಡಿ, ಈ ಎಲ್ಲ ಇಂಪಾರ್ಟೆಂಟ್ ಪ್ರಶ್ನೆಗಳು ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಆದ್ದರಿಂದ ಇದು ಬಂದೇ ಬರುವಂತಹ ಪ್ರಶ್ನೆಗಳಾದ್ದರಿಂದ ಇದನ್ನೆಲ್ಲವನ್ನು ನೀವು ಓದ್ಕೊಳ್ಬೇಕಾಗ್ತದೆ. ಈಗ ಬ್ಲಾಕ್ ಒಂದರಲ್ಲಿ ಗ್ರಾಮೀಣ ಸಮಾಜಶಾಸ್ತ್ರ, ಗ್ರಾಮೀಣ ಸಮಾಜಶಾಸ್ತ್ರ ಅರ್ಥ, ಅದರ ಸ್ವರೂಪ, ಅದರ ವಸ್ತು ವಿಷಯವನ್ನು ತಿಳ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಗ್ರಾಮ ಸಮುದಾಯದ ಉಗಮ ಮತ್ತು ಬೆಳವಣಿಗೆ ಹದಿನೈದು ಅಂಕಕ್ಕೆ ಬಂದಿದೆ. ಹಾಗೆ ಅದರ ವಿನ್ಯಾಸ ಮತ್ತು ಮಾದರಿಗಳನ್ನು ಐದು ಮಾರ್ಕಿಗೆ ಕೂಡ ಕೇಳಿದ್ದಾರೆ. ನೆಕ್ಸ್ಟ್, ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು, ಗ್ರಾಮ ಮತ್ತು ನಗರದ ತುಲನೆಗಳ ಬಗ್ಗೆ ಹತ್ತು ಮಾರ್ಕಿಗೆ ಕೇಳಿದ್ದಾರೆ ಸ್ನೇಹಿತರೆ. ಘಟಕ ಆರರಲ್ಲಿ ನೋಡಿದರೆ ಗ್ರಾಮೀಣ ಅಧ್ಯಯನಕ್ಕಿರುವ ಕಾರಣಗಳನ್ನು ತಿಳಿಸಿ ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಬ್ಲಾಕ್ ಎರಡರಲ್ಲಿ ನೋಡಿದರೆ ಭೂ ಸುಧಾರಣೆಗಳ ಉದ್ದೇಶ, ಅದರ ಧ್ಯೇಯಗಳನ್ನು ಬರೆಯಿರಿ ಅಂತ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಅದರಲ್ಲಿ ನೋಡಿದರೆ ಪುರದ ಬಗ್ಗೆ ಟಿಪ್ಪಣಿ ಐದು ಮಾರ್ಕಿಗೆ, ಹಾಗೆಯೇ ರಾಯತ್ವಾರಿ ಪದ್ಧತಿ, ರೈತ್ವಾರಿ ಪದ್ಧತಿಯ ಅರ್ಥವನ್ನು ತಿಳಿಸಿ ಮತ್ತು ಅದರ ವಿವರಣೆಯನ್ನು ಕೊಡಿ ಅಂತ ಐದು ಮಾರ್ಕಿಗೆ ಕೇಳಿದ್ದಾರೆ. ಇದಾದ ನಂತರ ಘಟಕ ಹತ್ತರಲ್ಲಿ ನೋಡಿ, ಗ್ರಾಮೀಣ ಸಮಾಜದ ಸಾಕ್ಷರತೆಗೆ ಇರುವಂತಹ ಸವಾಲುಗಳನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಘಟಕ ಹನ್ನೊಂದರಲ್ಲಿ ಪಂಚಾಯತ್ ರಾಜ್ಯ ವ್ಯವಸ್ಥೆಯ ಪಾತ್ರ ಇರ್ಬೋದು, ಅದರ ರಚನೆ ಕಾರ್ಯಗಳನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಪದೇ ಪದೇ ಕೇಳಿದ್ದಾರೆ ನೋಡಿ. ಎರಡು ಮೂರು ಸಲ ನಾನಿಲ್ಲಿ ಹದಿನೈದು ಅಂಕಕ್ಕೆ ಅಂತ ಬರೆದಿದ್ದೇನೆ. ಆ ರೀತಿ ಬರೆದರೆ ಎರಡು ಮೂರು ಪ್ರಶ್ನೆ ಪತ್ರಿಕೆಗಳಲ್ಲೂ ಕೂಡ ಬಂದಿದೆ ಅಂತ ಅರ್ಥ.
ಇನ್ನು ಬ್ಲಾಕ್ ಮೂರರಲ್ಲಿ ನೋಡಿದರೆ ನಗರ ಸಮಾಜಶಾಸ್ತ್ರದ ಸ್ವರೂಪ ವ್ಯಾಪ್ತಿಯನ್ನು ತಿಳಿಸಿ ಅಂತ ಹದಿನೈದು ಅಂಕಕ್ಕೆ ಬಂದಿದೆ. ಘಟಕ ಹದ್ ಹದಿನಾರರಲ್ಲಿ ನಗರಗಳ ವಿಧಗಳು, ಅವುಗಳ ಗುಣಲಕ್ಷಣಗಳನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ನಗರೀಕರಣದ ಸವಾಲುಗಳನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ಬ್ಲಾಕ್ ನಾಲ್ಕರಲ್ಲಿ ನೋಡಿದರೆ ನಗರ ಬೆಳವಣಿಗೆಯ ಸಿದ್ಧಾಂತಗಳನ್ನು ತಿಳಿಸಿ ಹದಿನೈದು ಅಂಕಕ್ಕೆ, ಹಾಗೆಯೇ ನಗರಗಳ ಸಮಸ್ಯೆಗಳನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಮತ್ತೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ನಗರ ಸಮಸ್ಯೆಗಳನ್ನೇ ಐದು ಅಂಕಕ್ಕೂ ಕೂಡ ಕೇಳಿದ್ದಾರೆ. ಇನ್ನು ಘಟಕ ಇಪ್ಪತ್ತ ನಾಲ್ಕು ನೋಡಿ, ಅದರಲ್ಲಿ ನಗರ ಯೋಜನೆಯ ಉದ್ದೇಶಗಳು ಅಥವಾ ನಗರ ಯೋಜನೆಯ ಬೆಳವಣಿಗೆಯ ಇತಿಹಾಸದ ಬಗ್ಗೆ ತಿಳಿಸಿ ಅಂತ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಕೆಲವು ಮುಖ್ಯವಾಗಿರುವಂಥದ್ದು ಆಧುನಿಕ ನಗರಗಳು ಹೇಗೆ ಉದಯಿಸಿದವು ಐದು ಅಂಕಕ್ಕೆ ಕೇಳಿರುವಂಥದ್ದು. ಸ್ಥಿತ್ಯಂತರ ವಲಯ ಎಂದರೇನು, ಗ್ರಾಮೀಣ ಭಾರತದಲ್ಲಿ ಜೀತ ಪದ್ಧತಿಗೆ ಕಾರಣಗಳೇನು. ಇಲ್ಲಿ ನಾನು ಪುಟ ಸಂಖ್ಯೆಯನ್ನು ಕೂಡ ಹಾಕಿದ್ದೇನೆ. ನೂರ ಎಪ್ಪತ್ತ ನಾಲ್ಕನೇ ಪುಟ ಸಂಖ್ಯೆಯಲ್ಲಿ ಗ್ರಾಮೀಣ ಭಾರತದಲ್ಲಿ ಜೀತ ಪದ್ಧತಿಗೆ ಕಾರಣಗಳು ಬರ್ತದೆ ನೋಡಿ, ನೂರ ಎಪ್ಪತ್ತ ನಾಲ್ಕನೆಯ ಪುಟದಲ್ಲಿ ಇದೆ ಅದು. ಗ್ರಾಮೀಣ ಸಮಾಜದಲ್ಲಿ ಜಾತಿ ಸಂಘರ್ಷದ ಕಾರಣಗಳು ಪರಿಣಾಮಗಳು ಹದಿನೈದು ಅಂಕಕ್ಕೆ ನೂರ ಎಪ್ಪತ್ತಾರನೇ ಪುಟದಲ್ಲಿ ಇದೆ ಅದು. ಇನ್ನು ಮಹಾತ್ಮ ಗಾಂಧೀಜಿಯ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ M G N R E G A ಅಂತ ಇದೆ ಅದರಲ್ಲಿ. ಚಂಪಾರಣ್ಯ ಚಳುವಳಿಯ ಪ್ರಬಂಧ ಹತ್ತು ಅಂಕಕ್ಕೆ, ನಗರತ್ವದ ಬಿಂದು ಜೀವನ ಕ್ರಮ ಹದಿನೈದು ಅಂಕಕ್ಕೆ, ನಗರಾಭಿವೃದ್ಧಿ ವಲಸೆಯ ಪರಿಣಾಮಗಳು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ನೂರ ಎಂಬತ್ತನೇ ಪುಟ ಸಂಖ್ಯೆಯಲ್ಲಿ ಇದೆ ಸ್ನೇಹಿತರೆ. ನಗರಾಭಿಮುಖ ವಲಸೆ ಎಂದರೇನು ಐದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆಗಳು. ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಕೆಲವೊಂದೆಲ್ಲ ಪದೇ ಪದೇ ರಿಪೀಟ್ ಆಗಿರುವಂಥದ್ದು, ಪ್ರತಿ ವರ್ಷ ಕೂಡ ಅವರು ಕೊಡುವಂತಹ ಪ್ರಶ್ನೆಗಳಿರ್ತದೆ ಇದರಲ್ಲಿ. ಹಾಗೆಯೇ ನೀವು ಈ Ksou ಪರೀಕ್ಷೆಯನ್ನು ವರ್ಷದಲ್ಲಿ ಅವರು ಎರಡು ಸಲ ಮಾಡುವುದನ್ನು ನೋಡ್ಬೋದು. ವರ್ಷದಲ್ಲಿ ಎರಡು ಬಾರಿ ಪರೀಕ್ಷೆಗಳು ನಡೀತದೆ. ಹೆಚ್ಚಾಗಿ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಮತ್ತು ಮಾರ್ಚ್ ಏಪ್ರಿಲ್ ಆ ರೀತಿಯಲ್ಲಿ ಆಗ್ತದೆ. ಆದರೆ ಕೆಲವೊಮ್ಮೆ ತಿಂಗಳುಗಳ ಬದಲಾವಣೆಗಳು ಕೂಡ ಆಗ್ತದೆ. ಕೆಲವೊಮ್ಮೆ ಸ್ವಲ್ಪ ಬೇಗ ಪರೀಕ್ಷೆಗಳನ್ನು ಆರಂಭ ಮಾಡ್ತಾರೆ, ಕೆಲವೊಮ್ಮೆ ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಲೇಟಾಗಿ ಪರೀಕ್ಷೆಗಳನ್ನು ಆರಂಭ ಮಾಡ್ತಾರೆ. ಒಮ್ಮೆ ಅಂದರೆ ಒಂದು ಆ ಸಮಯದಲ್ಲಿ ಈಗ ಅಕ್ಟೋಬರ್ ಪರೀಕ್ಷೆಯಲ್ಲಿ ಯಾರಿಗೆಲ್ಲ ಬರೀಲಿಕ್ಕೆ ಸಾಧ್ಯ ಆಗಲಿಲ್ಲ, ಅವರು ನಂತರದ ಪರೀಕ್ಷೆ ಅಂದರೆ ಮಾರ್ಚ್ ಏಪ್ರಿಲಲ್ಲಿ ಅಥವಾ ಏಪ್ರಿಲ್ ಮೇಯಲ್ಲಿ ಮಾಡುವಂತಹ ಪರೀಕ್ಷೆಗೆ ಅದಕ್ಕೆ ಪರೀಕ್ಷೆಯನ್ನು ಬರಿಬಹುದು. ಎಕ್ಸಾಮ್ ಫೀಸನ್ನು ಕಟ್ಟಿ ನಂತರ ಪರೀಕ್ಷೆಯನ್ನು ಬರೆದ್ರೆ ಆಯಿತು. ಅದಕ್ಕಿಂತ ಮೊದಲೇ ನಾವು ಪರೀಕ್ಷೆಗಳು ಯಾವಾಗ ಬರ್ತದೆ, ಪರೀಕ್ಷೆಯ ಫೀಸನ್ನು ಯಾವಾಗ ಕಟ್ಟಬೇಕು, ಅದನ್ನೆಲ್ಲ ಮೊದಲೇ ನಾವು ತಿಳ್ಕೊಳ್ಬೇಕು ಸ್ನೇಹಿತರೆ. ಕೆಲವೊಮ್ಮೆ ಏನಾಗ್ತದೆ ಅಂದರೆ ಅವರು ಕೊಟ್ಟ ಡೇಟ್ ಕಳೆದ ನಂತರ ಅವರು ಯಾವುದೇ ರೀತಿಯ ಫೀಸನ್ನು ಸ್ವೀಕರಿಸುವುದಿಲ್ಲ. ಕೆಲವೊಮ್ಮೆ ಏನು ದಂಡ ಸಹಿತವಾಗಿ ಫೀಸನ್ನು ತಗೊಳ್ತಾರೆ, ಎಕ್ಸಾಮ್ ಫೀಸ್ ಕೊಡಲಿಕ್ಕೆ ಇರ್ತದಲ್ವ ಅದು. ಅದಕ್ಕೋಸ್ಕರ ಮೊದಲೇ ನೀವು ವಿಚಾರಿಸಬೇಕು, ಮೊದಲೇ ನೀವು ಫೋನ್ ಮಾಡಿ ಎಲ್ಲವನ್ನು ತಿಳ್ಕೊಳ್ಬೇಕು. ನಮಗೆ ಯಾವುದೇ ರೀತಿಯ ಮಾಹಿತಿ ಗೊತ್ತಾಗೋದಿಲ್ಲ. ಆದರೆ ಈಗ ಏನು ಮಾಡಿದ್ದಾರೆ ಅಂದರೆ ಕೆ ಎಸ್ ಒ ಯುನ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿದ್ದಾರೆ, ಅಂದರೆ ಪ್ಲ್ಯಾಟ್ಫಾರ್ಮ್ ಅಂತ ಒಂದು ಮಾಡಿದ್ದಾರೆ. ಅದರಲ್ಲೇನು ಎಲ್ಲ ರೀತಿಯ ಮಾಹಿತಿಗಳನ್ನು ಕಳಿಸ್ತಾ ಇರ್ತಾರೆ. ಯಾವಾಗ ಅಸೈನ್ಮೆಂಟ್ ಪ್ರಶ್ನೆಗಳು ಬರ್ತದೆ, ಅಸೈನ್ಮೆಂಟ್ ಯಾವುದೆಲ್ಲ ಇದೆ, ಹಾಗೆಯೇ ಅದರಲ್ಲಿ ಯಾವುದಾದ್ರೂ ಅಪ್ಡೇಟ್, ಯಾವುದಾದ್ರೂ ಕೆ ಎಸ್ ಒ ಯುನ ಪರೀಕ್ಷೆಯ ಬಗ್ಗೆ ಇರ್ಬೋದು, ಆ ರೀತಿಯಾದ ಮಾಹಿತಿಗಳನ್ನು ಹಾಕ್ತಾ ಇರ್ತಾರೆ. ಅದರಿಂದ ಪ್ರತಿಯೊಬ್ಬರೂ ಕೂಡ ಕೆ ಎಸ್ ಒ ಯು ಪ್ಲ್ಯಾಟ್ಫಾರ್ಮನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ, ಅದರಲ್ಲಿ ನೋಡ್ತಾ ಇರಿ. ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರನ್ನು ಹಾಕಲಿಕ್ಕೆ ಹಾಗೆ ನಿಮ್ಮ ಫೋನ್ ನಂಬರನ್ನು ಹಾಕಲಿಕ್ಕೆ ಇರ್ತದೆ. ಅದನ್ನು ಹಾಕ್ಕೊಂಡ್ರೆ ನೀವು ಯಾವುದೆಲ್ಲ ನ್ಯೂಸ್ ಬರ್ತಾ ಇದೆ, ಇವಾಗ ಏನು ಹೇಳ್ತಾ ಇದ್ದಾರೆ ಅಂತೆಲ್ಲ ನಿಮಗೆ ಗೊತ್ತಾಗ್ತದೆ. ಹಾಗೆಯೇ ಇದರಲ್ಲಿ ಇವಾಗ ಮೊದಲಿಗೆ ಈ ಕೆ ಎಸ್ ಒ ಯುನಲ್ಲಿ ಯಾರೆಲ್ಲ ಅಡ್ಮಿಷನ್ನು ಮಾಡ್ಕೊಂಡಿದ್ದೀರೋ ಅವರಿಗೆ ನಾನು ಹೇಳ್ತಾ ಇರುವಂಥದ್ದು ಅಂದರೆ, ಮೊದಲಿಗೆ ಅವರು ಏನಿರ್ತದೆ ಅಂದರೆ ಅಸೈನ್ಮೆಂಟನ್ನು ಬರೀಲಿಕ್ಕೆ ಇರ್ತದೆ. ಆ ಪ್ರಶ್ನೆಗಳನ್ನು ಅವರೇ ಕೊಡ್ತಾರೆ, ನಾವು ಪ್ರಶ್ನೆಗಳನ್ನು ಹುಡುಕುವಂಥದ್ದಲ್ಲ, ಅವರೇ ಪ್ರಶ್ನೆಗಳನ್ನು ಕೊಡ್ತಾರೆ. ಆ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಬರೀಬೇಕು. ಅದರಲ್ಲಿ ಕೂಡ ಆಪ್ಷನ್ ಕೊಟ್ಟಿರ್ತಾರೆ. ಈ ಪ್ರ ಒಂದು ಎರಡು ಪ್ರಶ್ನೆಯನ್ನು ಕೊಟ್ಟು ಇದರಲ್ಲಿ ಒಂದನ್ನು ಬರೀರಿ, ಇದರಲ್ಲಿ ಒಂದನ್ನು ಬರೀರಿ ಅಂತ ಕೊಟ್ಟಿರ್ತಾರೆ. ನಾವು ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಂಡ್ರಾಯಿತು. ಒಂದು ಸಬ್ಜೆಕ್ಟ್ನಲ್ಲಿ ಅಂದರೆ ಈಗ ಅಂತಿಮ ಬಿ ಎ ಸಮಾಜಶಾಸ್ತ್ರ ಕೋರ್ಸ್ ಮೂರರಲ್ಲಿ ಎರಡು ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಬರೀಬೇಕು. ಅಸೈನ್ಮೆಂಟ್ ಪ್ರಶ್ನೆಗಳನ್ನು ಎರಡು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಸಾಧ್ಯ ಆದಷ್ಟು ಒಂದು ಪ್ರಶ್ನೆಗೆ ಆರರಿಂದ ಹೆಚ್ಚಿನ ಪುಟಗಳಷ್ಟಾದರೂ ಬರೀರಿ ಸ್ನೇಹಿತರೆ. ಎಷ್ಟು ಪುಟಗಳನ್ನು ಕೂಡ ಬರಿಬೋದು, ಅವರೇನು ಯಾವುದೇ ರೀತಿಯ ಪ್ರಶ್ನೆಗಳನ್ನು ಅವರು ನಮಗೆ ಕೇಳೋದಿಲ್ಲ. ಆದರೆ ಹೆಚ್ಚು ಪುಟಗಳನ್ನು ಬರೆದಷ್ಟು ನಮಗೆ ಅಸೈನ್ಮೆಂಟ್ ಅಂದರೆ ಇಪ್ಪತ್ತು ಅಂಕಗಳಲ್ಲಿ ಒಳ್ಳೆಯ ಅಂಕಗಳು ಸಿಗಲಿಕ್ಕೆ ಸಹಾಯ ಆಗ್ತದೆ ಎನ್ನುವ ಒಂದು ಕಾರಣದಿಂದ ಹೇಳ್ತಾ ಇರುವಂಥದ್ದು. ಕಡಿಮೆ ಪೇಜ್ ಅಂದರೆ ಎರಡು ಪೇಜ್ ಕೂಡ ಬರಿಬೋದು, ಮೂರು ಪೇಜ್ ಕೂಡ ಬರಿಬೋದು, ಆದರೆ ಅಂಕಗಳು ತುಂಬಾ ಕಡಿಮೆ ಸಿಗ್ತದೆ. ಅದರಿಂದ ಆದಷ್ಟು ಸಾಧ್ಯ ಆದಷ್ಟು ವಿವರಣೆಗಳನ್ನೆಲ್ಲ ಜಾಸ್ತಿ ಮಾಡ್ತಾ ಬರೀರಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.